ನಮಸ್ತೆ ವೀಕ್ಷಕರೇ, ನಾನು ಪ್ರಕಾಶ್. sparsha YouTube ಚಾನಲ್ಗೆ ಆತ್ಮೀಯ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಒಬ್ಬರು ಬಹುಮುಖ ಪ್ರತಿಭೆ ಅಂತ ಹೇಳ್ಬೋದು, ಎಲ್ಲರ ಮನಸ್ಸನ್ನು ಗೆದ್ದ ವ್ಯಕ್ತಿ. ಹಲವು ಸಂಘ ಸಂಸ್ಥೆಯಲ್ಲಿ ಅವರ ಪ್ರತಿಭೆಯನ್ನು ತೋರಿಸಿ ಎಲ್ಲರ ಮನಸ್ಸು ಗೆದ್ದ ಒಂದು ವ್ಯಕ್ತಿ ಅಂತ ಹೇಳ್ಬೋದು. ವೃತ್ತಿಯಲ್ಲಿ ವಕೀಲೆ ಅವರೇ ಹರಿಣಾಕ್ಷಿ ಜೆ ಶೆಟ್ಟಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಸ್ವಾಗತ ಈ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಿಮ್ಮನ್ನು ಇಂಟರ್ವ್ಯೂ ಮಾಡಬೇಕಂದ್ರೆ ತುಂಬ ಆಸೆ ಇತ್ತು, ತುಂಬ ದಿನದಿಂದ ನಾನು ಕಾದು ನೋಡಿದೆ. ಇವತ್ತು ನನಗೆ ಆ ಭಾಗ್ಯ ಸಿಕ್ಕಿತ್ತು ಮೇಡಮ್. ಮೊದಲನಾಗಿ ನೀವು ವೃತ್ತಿಯಲ್ಲಿ ವಕೀಲನಾಗಿ ಕಾರ್ಯನಿರ್ವಹಿಸ್ತೀರಾ.
ಹೌದು
ಸೊ ವಕೀಲಾಗಲಿಕ್ಕೆ ಯಾರಾದರೂ ಪ್ರೇರಣೆ ಬೇಕೇ ಬೇಕು.
ಹೌದು.
ಕೆಲವೊಮ್ಮೆ ನಾವು TV ನೋಡುವಾಗ ನಮಗೆ ಆ ಅಡ್ವೊಕೇಟ್ ಆಗಬೇಕಂತ ಆಸೆ ಇರ್ತದೆ, ಕೆಲವೊಮ್ಮೆ ಯಾರೋ ಫೋರ್ಸೇಬಲ್. ನಿಮಗೆ ಪ್ರೇರಣೆ ಹೇಗೆ ಸಿಕ್ಕಿತ್ತು?
ನಾನು ವಕೀಲರಾಗಬೇಕು ಅಂತ ಹೇಳುವಂಥದ್ದು ನನ್ನ ಅಜ್ಜನ ಆಸೆಯಾಗಿತ್ತು ಅಂತ ಹೇಳ್ಬೋದು.
Okay
ಯಾಕಂದರೆ ಅವ್ರು ನನಗೆ ಪ್ರತಿ ಸಲ ಹೇಳ್ತಾ ಇದ್ರು, ಮಗ ಇವ್ ನಿಮ್ಮೆಲ್ಲ ವಕೀಲರಾವುಡು ಅಂತೇಳಿ.
okay
ಅದು ನನಗೊಂದು ಪ್ರೇರಣೆ ಆಯಿತು ಅಂತ ಕಾಣ್ತದೆ. ಮತ್ತು ನಾನು ಸ್ಕೂಲಿಗೆ ಹೋಗ್ತಿರುವಾಗ, ಕಾಲೇಜಿಗೆ ಬರುವ ಮಟ್ಟಿಗೆ ಎಲ್ಲ ನೋಡುವಾಗ ನನಗೆ ಪೇಪರ್ಗಳಲ್ಲಿ ಆಗಿರ್ಬೋದು ಅಥವಾ ಮಾಧ್ಯಮಗಳಲ್ಲಿರ್ಬೋದು, ವಕೀಲರುಗಳನ್ನೆಲ್ಲ ನೋಡುವಾಗ ಬಹಳಷ್ಟು ಅಭಿಮಾನ, ನಾನು ಇಂಥೊಂದು ದೊಡ್ಡ ವಕೀಲರಾಗಬೇಕು ಅಂತ ಹೇಳುವಂಥದ್ದು ನಾನು ವಕಾಲತ್ತು ಮಾಡೋದಕ್ಕೆ.
okay okay ಹಾಂ ಹಾಂ
ಆ ನಂತರ ನನ್ನ ತಂದೆ, ನಾನು ಸ್ವಲ್ಪ ಬಾಯಲ್ಲಿ ಮಾತಾಡೋದಕ್ಕೆ ಹುಷಾರಿದ್ದಂತೆ, ಆ ಕಾರಣಕ್ಕಾಗಿ ನೀನು ವಕೀಲರಾಗಬೇಕು ಅಂತ ಹೇಳ್ತಾ ಇದ್ರು ನನ್ನ ಅಪ್ಪ ಕೂಡ.
okay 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 okay
ಅಪ್ಪ, ಅಮ್ಮ, ನನ್ನ ಮಾವ ಎಲ್ಲರೂ ಸಪೋರ್ಟ್ ಕೊಟ್ಟ ಕಾರಣಕ್ಕಾಗಿ ನಾನು ವಕೀಲರಾಗಿದ್ದೇನೆ.
okay
ಅದರಲ್ಲೂ ಇನ್ನೊಂದು, ನಾನು SDM ಲಾ ಕಾಲೇಜಲ್ಲಿ ಲಾ ಮಾಡ್ತಾ ಇರುವಾಗ ನನಗೆ ಸ್ಫೂರ್ತಿ ಅಂತೇಳಿ ಉದಯ ಸರ್ ಅಂತ ಇದ್ರು ನಮ್ಮದು.
ಹಾಂ ಓಕೆ
ಬಹಳಷ್ಟು ಈಗಲೂ ನಾವು ಅವರನ್ನು ಮರೀಲಿಕ್ಕಿಲ್ಲ, ಯಾಕಂದರೆ ನಾವು ಫೋನಲ್ಲಿ ಮಾತಾಡದೇ ಇದ್ರು ಅವರದೊಂದು ನೆನಪು ಸದಾ ನನ್ನಲ್ಲುಂಟು.
ಓಕೆ ಓಕೆ
ಯಾಕಂದರೆ ಪ್ರತಿ ಸಂದರ್ಭದಲ್ಲೂ ನೀವೊಂದು ದೊಡ್ಡ ವಕೀಲರಾಗ್ತಾರೆ, ಅವರ ನಿರೀಕ್ಷೆಯ ಮಟ್ಟಿಗೆ ನಾನು ಬರಲಿಲ್ಲದಿದ್ದರೂ ಅವರ ಮಾತುಗಳು ನನಗೆ ಸ್ಫೂರ್ತಿಯಾಗಿ ಈಗಲೂ ನೆನಪಲ್ಲಿದೆ.
ಹಾಂ ಓಕೆ ಹಾಂ ಓಕೆ
ಬಹಳಷ್ಟು ಸಪೋರ್ಟು ಮಾಡಿದ್ದಾರೆ ನನಗೆ.
ಓಕೆ. ಸೊ ನಿಮಗೆ ವಕೀಲರಾಗಲಿಕ್ಕೆ ನಿಮ್ಮ ತಂದೆ ತಾಯಿ, ನಿಮ್ಮ ಅಜ್ಜ ಸಪೋರ್ಟು.
ಹೌದು,
ಮದುವೆ ಆದ ಮೇಲೆ ನಿಮಗೆ ಸಪೋರ್ಟ್ ಸಿಕ್ಕಿದೆಯಾ?
ಫುಲ್ ನನ್ನ ಗಂಡ ವಕಾಲತ್ತು ಮಾಡೋದಕ್ಕೆ ಸಪೋರ್ಟ್ ಕೊಟ್ಟಿದ್ದಾರೆ.
ಓಕೆ
ಮತ್ತು ಕೇಸು ಕೊಡಲಿಲ್ಲ ನನಗವರು.
ಹಾಂ
ನಾನು ಆ ಸಂದರ್ಭದಲ್ಲಿ ಯಾಕೆ ಕೇಸು ಕೊಡಲಿಲ್ಲ ಅಂತ ಹೇಳುವಾಗ ಹೇಳ್ತಾ ಇದ್ರು, ಹರಿಣಾಕ್ಷಿ ವಕೀಲರು ಅಂತೇಳಿ ಎಲ್ರಿಗೂ ಗೊತ್ತಾಗಿ ಅವರು ಬಂದು ನಿನ್ನಲ್ಲಿ ಕೇಸ್ ಕೊಡಬೇಕು, ನಾನು ಕೊಡುವುದಿಲ್ಲ.
ಹಾಂ ಓಕೆ
ಆ ಬಗ್ಗೆ ಮತ್ತೆ ಹೆಚ್ಚಾಗಿ ನಾನು ತಲೆ ಕೇಳಿಸಿಕೊಳ್ಳಿಕ್ಕೆ ಹೋಗಲಿಲ್ಲ.
ಓಕೆ ಓಕೆ
ಯಾಕಂದರೆ ಏನಾಗಬೇಕು ಹೇಳುವಂಥದ್ದು ದೈವಚಿತ್ತ ಇರುತ್ತೆ ಅಲ್ಲ, ಆ ರೀತಿಯಲ್ಲಿ ಅದರ ಬಗ್ಗೆ ನಮ್ಮಲ್ಲೇನು ಭಿನ್ನಾಭಿಪ್ರಾಯಗಳಿಲ್ಲ.
ಓಕೆ ಓಕೆ. ಅವರ ಮನಸ್ಸಲ್ಲಿತ್ತು ನಿಮ್ಮ ಕೆಪಾಸಿಟಿ ನೀವು ತೋರಿಸಬೇಕಂತೇಳಿ.
ನೋಡಿ ಬರಬೇಕು ಕೇಸು ಅಂತೇಳಿ. ಮತ್ತೆ ಈಗಿನ ಕಾಲಘಟ್ಟ ಗೊತ್ತಲ್ವ ನಿಮಗೆ, ಯಾಕಂದರೆ ಕೇಸು ನಾವು ಯಾವ ರೀತಿಯಲ್ಲೆಲ್ಲ ಪಡ್ಕೊಳ್ಬೇಕಾಗ್ತದೆ, ಆ ರೀತಿಯಲ್ಲೆಲ್ಲ ಹೋಗುವುದಕ್ಕೆ ನಮಗೆ ಸಾಧ್ಯ ಇಲ್ಲ.
ಓಕೆ ಓಕೆ ಸಾಧ್ಯ ಇಲ್ಲ. Okay okay okay
ಹಾಗಾಗಿ ಬಂದದ್ದು ಸಾಕು ಅಷ್ಟರಲ್ಲಿ. ಮಕ್ಕಳಿಗೆ ನಾನು ವಕೀಲರು ಅಂತ ಅನ್ನಿಸ್ಬೇಕು, ಇಬ್ಬರು ಮಕ್ಕಳು ವಕೀಲರು ಅಂತೇಳಿ ಆ ರೆಸ್ಪೆಕ್ಟ್ ಕೊಡ್ತಾರೆ, ಅಷ್ಟು ಸಾಕು.
okay okay ಓಕೆ. ಮದುವೆ ಮುಂಚೆ ನಿಮ್ಮ ತಂದೆ ತಾಯಿದು ಸಪೋರ್ಟ್ ಸಿಕ್ಕಿದೆ, ನಿಮ್ಮ ಅಜ್ಜಂದ್ರ ಸಪೋರ್ಟ್ ಸಿಕ್ಕಿದೆ, ಮದುವೆ ಆದ ಮೇಲೆ ನಿಮ್ಮ ಗಂಡಂದು ಸಪೋರ್ಟ್ ಸಿಕ್ಕಿದೆ.
ಗಂಡ
ಸೊ ಇವತ್ತು ನೀವು ಇಷ್ಟರ ಮಟ್ಟಿಗೆ ಬೆಳೀಲಿಕ್ಕೆ ಕಾರಣ ಅವರಂತ ಹೇಳ್ಬೋದು.
ಹೌದು ಹೌದು.
ಸೊ ನಿಮ್ಮ ದಾಂಪತ್ಯ ಜೀವನ ಹೇಗೆ ನಡೀತದೆ?
ಬಹಳಷ್ಟು ಸೂಪರ್, ಆ ಬಗ್ಗೆ ಏನು ಹೇಳೋದಕ್ಕಿಲ್ಲ, ನೆಮ್ಮದಿಯಾಗಿದ್ದೇವೆ.
ಓಕೆ ಓಕೆ ಓಕೆ. ಮಕ್ಕಳೆಲ್ಲ ವಿದ್ಯಾಭ್ಯಾಸ?
ವಿದ್ಯಾಭ್ಯಾಸ ಮಾಡಿದ್ದಾರೆ. ದೊಡ್ಡ ಮಗಳು ಬೋಟಿಕ್ ಹಾಕಿದ್ದಾಳೆ, ಮೋಹಿ ಬೋಟಿಕ್ ಹೇಳಿ, ಶ್ರಾವ್ಯ ಜಿ ಶೆಟ್ಟಿ ಹೇಳಿ.
ಓಕೆ ಓಕೆ
ಚಿಕ್ಕ ಮಗಳು ಈಗ ಫಸ್ಟ್ PUC ಕಳೆದು ಸೆಕೆಂಡ್ PUC ಅವ್ರದ್ದು ಕಾಲೇಜ್ ನಡೀತಾ ಉಂಟು, ಸಮೃದ್ಧಿ ಜಿ ಶೆಟ್ಟಿ ಹೇಳಿ.
okay ಓಕೆ ಓಕೆ.
ಇಬ್ಬರು ಮಕ್ಕಳು ಬಹಳಷ್ಟು ಒಳ್ಳೆ ಇದರಲ್ಲಿ ಇದ್ದಾರೆ.
ಒಳ್ಳೆ ಕಲಿತಾರೆ. ಓಕೆ. ನಾನು ಸ್ಟಾರ್ಟ್ ಮಾಡುವಾಗ ನಾನು ಹೇಳಿದ್ದೆ ಮೇಡಮು, ಬಹುಮುಖ ಪ್ರತಿಭೆ ಅಂತೇಳಿ. ಬಹುಮುಖ ಪ್ರತಿಭೆ ಅಂತೇಳಿದರೆ ತುಂಬ ಇದೆ ನಿಮ್ಮದು, ತುಂಬ ಪ್ರತಿಭೆ ಇದೆ. ಅದರಲ್ಲಿ ಒಂದು ತಾಳಮದ್ದಳೆ ಮತ್ತು ಯಕ್ಷಗಾನ. ಸೊ ಮೊದಲನಾಗಿ ತಾಳಮದ್ದಳೆ ಅಂದರೆ ಏನು, ತಾಳಮದ್ದಳೆಗೆ ಮತ್ತು ಯಕ್ಷಗಾನಕ್ಕಿರುವ ವ್ಯತ್ಯಾಸವೇನು?
ಆ ಬಗ್ಗೆ ಈಗ ತಾಳಮದ್ದಲೆ ಮತ್ತು ಯಕ್ಷಗಾನ ಅಂತ ದೊಡ್ಡದನ್ನು ಬಿಂಬಿಸುವುದಕ್ಕೆ ನಾನು ಅಸಮರ್ಥಳು ಅಂತ ಹೇಳ್ಬೋದು.
Okay
Yakshagana ಹೇಳುವಾಗ ಅದು ವೇಷಭೂಷಣಗಳ ಮೂಲಕವಾಗಿ ಮಾತಿನ ಶೈಲಿ ಇರ್ಬೋದು, ಅದು ಸ್ವಲ್ಪ ಕಡಿಮೆ ಇರ್ತದೆ.
okay okay
ಈಗ ತಾಳಮದ್ದಲೆ ಅಂತ ಹೇಳುವಾಗ ಒಂದು ವಿಚಾರವನ್ನ ಹಿಡ್ಕೊಂಡು ನಮ್ಮ ಒಂದು ಚಾಕಚಕ್ಯತೆ ಏನುಂಟು ಅದನ್ನು ಸಂವಾದದ ಮೂಲಕವಾಗಿ ತೋರಿಸುವಂಥದ್ದು.
okay okay
ಯಕ್ಷಗಾನದಲ್ಲಿ ಅಷ್ಟು ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಓಕೆ.
ಈಗ ತಾಳಮದ್ದಲೆಯಲ್ಲಿ ಮಾತಾಡುವಂಥ ಸನ್ನಿವೇಶಗಳು ತುಂಬ ಇರ್ತದೆ.
ತುಂಬ ಇದೆ.
ಯಾರಾದರೂ ನಮ್ಮ ಎದುರಿಗೆ ತುಂಬ ಮಾತಾಡುವ ಗೊತ್ತಿದ್ದವರು ತುಂಬ ಮಾತಾಡೋದಂದ್ರೆ ಒಟ್ಟರಾಶಿ ತುಂಬ ಮಾತಾಡ್ಲಿಕ್ಕೆ ಆಗೋದಿಲ್ಲ, ವಿಚಾರ ಅಲ್ಲೇ ಇರಬೇಕಾಗ್ತದೆ.
ಓಕೆ ಓಕೆ
ಅಲ್ಲಿ ಒಂದು ಲೆಕ್ಕದಲ್ಲಿ ತಾಳಮದ್ದಲೆಯಲ್ಲಿ ನಮ್ಮತನ ಏನುಂಟು ಆ ಪಾತ್ರಕ್ಕೆ ನಾವು ಯಾವ ರೀತಿಯ ಒಂದು ಜೀವವನ್ನು ತುಂಬ್ತೇವೆ ಹೇಳುವಂಥದ್ದು.
ಓಕೆ. ಹಾಗೆ
ವೇಷಭೂಷಣದಲ್ಲಿ ಅದು ಜಾಸ್ತಿ ಅಟ್ರಾಕ್ಟ್ ಆಗಿ ಕಾಣ್ತದೆ.
ಯಾವುದಾದ್ರೂ ಸನ್ನಿವೇಶ ಮಾಡ್ಬೋದಾ? ಯಾವುದಾದ್ರೂ ಒಂದು ತಾಳಮದ್ದಳೆದು ಒಂದು ಚಿಕ್ಕ ಮಟ್ಟದಲ್ಲಿ.
ಈಗ ಒಂದು ದೇವೇಂದ್ರನ ಪಾತ್ರ ಮಾಡಿದ್ದೇನೆ ನಾನು.
Okay
Devendra ಅಂತ ಹೇಳುವಾಗ ಸ್ವರ್ಗಾಧಿಪತಿ, ಬಹಳಷ್ಟು ಅವನೊಂದು ಸಂತೋಷದಿಂದ ವಿಜಯೋತ್ಸವನ ಆಚರಣೆ ಮಾಡುವಂತ ಒಂದು ಸಂದರ್ಭದಲ್ಲಿ ಲಾಲಿಸವನೀಶ ಸುರಪಾಲನತಿ ವೈಭವದಿ ಓಲಗವನಿತ್ತ.
ಓಕೆ ಓಕೆ
ಈಗ ಅದು ಹೇಳುವಾಗ್ಲೇ ನಾವು ಆ ಸಂತೋಷದಲ್ಲಿ ವಿಜಯೋತ್ಸವವನ್ನು ಆಚರಿಸುವುದಕ್ಕೋಸ್ಕರವಾಗಿ ಓಲಗವನ್ನು ಕೊಟ್ಟಿದ್ದಾನೆ ಅಂದ್ರೆ ಎಲ್ಲ ಮೂರು ಲೋಕಗಳನ್ನು ನಾನೇ ದೊಡ್ಡವನು ಹೇಳುವಂಥದ್ದು.
okay okay okay. ದೊಡ್ಡ. Okay
ಅದು ಸನ್ನಿವೇಶ ನೋಡುವಾಗಲೇ ದೇವೇಂದ್ರನಿಗೆ ಬಹಳಷ್ಟು ಸಂತೋಷದ ಸನ್ನಿವೇಶ.
okay
ಅದು ನಮ್ಮ ಮನಸ್ಸಲ್ಲ ಅವಾಗ ನಾವೇ ದೇವೇಂದ್ರ ಅಂತೇಳಿ ಬರ್ತದೆ ಆ ಭಾವ.
ಓಕೆ okay
ಈಗ ಅದೇ ರೀತಿಯಲ್ಲಿ ದೇವಿ ಮಹಾತ್ಮೆಯಲ್ಲಿ ನಾನು ಶುಂಭಾಸುರನ ಪಾತ್ರ ಕೆಲವು ಚಂಡಮುಂಡರಲ್ಲೆಲ್ಲ ಮಾಡಿದ್ದೇವೆ.
okay okay
ಈಗ ಶುಂಭಾಸುರನಲ್ಲಿ ಒಂದು ಆವೇಶದ್ದು, ಚಂಡಮುಂಡರನ್ನು ಕೊಲ್ಲುವಂತಹ ಸನ್ನಿವೇಶ ಕೊಂದಾಗಿರ್ತದೆ.
okay
ಆ ಸುದ್ದಿ ಇವನಿಗೆ ಬರ್ತದೆ ಶುಂಭಾಸುರನಿಗೆ.
okay
ಆ ಹೊತ್ತಿಗೆ ಚಂಡಮುಂಡರ ಶಿರವ ಚೆಂಡಾಡಿದಳೆ.
ಓಕೆ
ಅಲ್ಲಿ ನೋಡುವಾಗ ಆ ಒಂದು ಏರಿಳಿತ ನಮಗೆ ಆವೇಶದ್ದು, ಅವನಿಗೆ ಎಷ್ಟು ಸಿಟ್ಟಿದೆ ಆ ಹುಡುಗಿಯನ್ನು ಸಿಟ್ಟಿನಲ್ಲಿ ಆ ರೀತಿ.
okay okay ಓಕೆ. ಸಿಟ್ಟಿದೆ. ಓಕೆ, ಅಂದರೆ ಸಿಟ್ಟಿನಲ್ಲಿ. Okay okay
ಈಗ ಒಂದು ಸಾಫ್ಟ್ ಆಗಿ ದೇವರನ್ನೇ ನಾವು ಸ್ಮರಿಸ್ತಾ ಇರುವಂತಹ ಒಂದು ಸಮರ ಸೌಗಂಧಿಕ ಹೇಳುವುದರಲ್ಲಿ ಹನುಮಂತನ ಪಾತ್ರ.
okay okay
ಯಾಕಂದ್ರೆ ರಾಮನನ್ನೇ ಧ್ಯಾನಿಸುತ್ತಾ ರಾಮನ ಬರುವಿಕೆಗಾಗಿ ಕಾಯುತ್ತಿರುವಂತಹ ಒಂದು ಸನ್ನಿವೇಶ ಹನುಮಂತಂದು.
okay okay okay
ಆ ಮಹಾವನ ಮಧ್ಯದೊಳು ರಾಮ ಧ್ಯಾನದೊಳಿದ್ದ ಮಾರುತಿ ಭೂಮಿಯೊಳು ಮಮ ಜೀವ ಜೀವನ ರಾಮನೆನುತ.
okay ಓಕೆ okay
ಅಲ್ಲಿ ಆ ಸನ್ನಿವೇಶ ನೋಡಿ, ಅಂದ್ರೆ ದೇವರ ಭಕ್ತಿಯಲ್ಲೇ ರಾಮನನ್ನು ಬಿಟ್ಟು ನನಗೆ ಏನೂ ಇಲ್ಲ.
okay Okay okay
ಎಲ್ಲವೂ ಮಮ್ಮ ಜೀವ ಜೀವನ ರಾಮನೇನೋತ, ಜೀವ ಜೀವನ ಎಲ್ಲವೂ ನನಗೆ ರಾಮ.
okay ಓಕೆ, ಆ ರೀತಿ.
ಆ ರೀತಿ ಅದಕ್ಕೆಲ್ಲದಕ್ಕೂ ಬೇರೆ ಬೇರೆ ಸನ್ನಿವೇಶಗಳು, ಅಂದರೆ ನಾವು ಆ ಪಾತ್ರಕ್ಕೆ ಜೀವ ತುಂಬುತ್ತೇವೆ ಅಂತ ಹೇಳುವಂಥದ್ದು ಮುಖ್ಯ.
Okay okay okay
ಈಗ ನೀವು ಯಕ್ಷಗಾನ ಹೇಳಿದ್ರೆ, ಯಕ್ಷಗಾನದಲ್ಲಿ ವೇಷ ಹಾಕಿ ಮಾಡಬೇಕು ಅಂತ ಒಮ್ಮೆ ಆಸೆ ಇತ್ತು.
okay
ರೀಸೆಂಟಾಗಿ ಒಂದು ಬ್ರಹ್ಮನ ಪಾತ್ರದಲ್ಲೂ ವೇಷ ಹಾಕಿದ್ದೇನೆ, ಆ ಸಮಾಧಾನ ಇದೆ.
okay
ಯಾಕಂದರೆ ಅದು ಸ್ವಲ್ಪ ನಮಗೆ ಬೇಕಿರ್ತದೆ.
okay
ತಾಳಮದ್ದಲೆ ಬಹಳಷ್ಟು ಮಾಡಿದ್ದೇನೆ.
okay ಮಾಡಿದ್ದೇನೆ. ಸೊ ಅದರಲ್ಲಿ ಮೇಯ್ನಾಗಿ ಭಕ್ತಿ ಮತ್ತು ಶ್ರದ್ಧೆ ಇರಬೇಕಂತ.
ಶ್ರದ್ಧೆ ಇರಬೇಕು.
ಓಕೆ. ಸೊ ಇನ್ನೊಂದು ನಿಮ್ಮ ಪ್ರತಿಭೆ ಅಂದರೆ ನೀವು ಕಾರ್ಯನಿರ್ವಹಣೆ ಮಾಡ್ತಿದ್ದೀರಾ.
ಹೌದು,
ಸೊ ಅದರಲ್ಲಿ ನಿಮ್ಮ ಸ್ವರ ಕೇಳಿದರೆ ಇನ್ನೊಂದು ಸಲ ಮತ್ತೊಮ್ಮೆ ಸಲ ಕೇಳುವಂತಾಗ್ತದೆ. ಇದು ನನಗೆ ಆದ ಅನುಭವ ನಾನು ಹೇಳ್ತೇನೆ. ಸೊ ನಿಮ್ಮ ಉಚ್ಚಾರ ಆಗಲಿ, ನಿಮ್ಮ ಸ್ವರ ಆಗಲಿ ತುಂಬ ಒಳ್ಳೆದಿದೆ. ಸೊ ಇದನ್ನು ನೀವು ಯಾವ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡ್ತೀರಾ? ಹೇಗೆ ನಿಮಗೆ ಪ್ರತಿಭೆ ಬಂತದು?
ನಾನು ಹೇಳೋದಿದ್ರು ದೇವರ ಕೊಡುಗೆ ಅಂತ ಹೇಳ್ಬೋದು. ಯಾಕಂದ್ರೆ ಅದಕ್ಕಾಗಿ ನಾವೇನು ದೊಡ್ಡ ಪ್ರಾಕ್ಟೀಸ್ ಮಾಡಲಿಲ್ಲ.
ಓಕೆ ಓಕೆ
ದೇವರು ಯಾರಿಗಾದ್ರೂ ಏನನ್ನಾದ್ರೂ ಕೊಡ್ತಾರಂತೆ.
ಓಕೆ,
ಬಹುಶಃ ಪರಮಾತ್ಮ ನನಗೆ ಈ ರೀತಿಯಲ್ಲಿ ಕೊಡುಗೆ ಕೊಟ್ಟಿದ್ದಾರೆ ಅಂತ ನಾನು ಎನಿಸಿಕೊಂಡಿದ್ದೇನೆ.
ಅಂದರೆ ಗಿಫ್ಟ್ ಆಫ್ ಗಾಡ್ ಅಂತ ಹೇಳ್ತೀರಿ.
ಖಂಡಿತವಾಗಿಯೂ
ಎಸ್. ಸೊ ಏನು ನೀವು ಪ್ರಾಕ್ಟೀಸ್ ಮಾಡೋದಿಲ್ಲ ನೇರವಾಗಿ?
ಆ ಬಗ್ಗೆ ನಾನು ದೊಡ್ಡ ಪ್ರಾಕ್ಟೀಸ್ ಯಾವುದ್ರಲ್ಲೂ ಹೇಳೋದಿದ್ರೆ, ಈಗ ನಾವು ಏನಾದರೂ ಒಂದು ಪ್ರಿಪರೇಷನ್ ಅಂತ ಹೇಳ್ತಾರೆ, ಪ್ರತಿಯೊಂದು ಸನ್ನಿವೇಶಗಳಲ್ಲೂ ನಾವು ಪ್ರಿಪರೇಷನ್ ಆಗಬೇಕು.
Okay okay okay
ನಾನು ನಿಮ್ಮಲ್ಲಿ ಹೇಳೋದಿದ್ರೆ ಪ್ರಿಪೇರ್ ಆಗುವುದಕ್ಕಿಂತ ಆಗದ ಸನ್ನಿವೇಶದಲ್ಲಿ ಆ ಪ್ರಸ್ತುತ ಕಾಲಘಟ್ಟಕ್ಕೆ ಏನು ಬೇಕೋ ಅದು ಮಾತಾಡುವಂಥ ಒಂದು ನೈಪುಣ್ಯತೆಯನ್ನ ದೇವರು ದಯಪಾಲಿಸಿದ್ದಾರೆ ಅಂತ ಹೇಳಬಹುದು.
ಓಕೆ okay okay okay. ಅಂದರೆ ಆ ಸನ್ನಿವೇಶಕ್ಕೆ ನೀವು ಒಂದು ಹೋಗಿ ಮಾತಾಡೋದು.
ಹೌದು
ಮಹಿಳಾ ಮತ್ತು ಮಕ್ಕಳ ಇದರಲ್ಲಿ ಇಲಾಖೆಯಲ್ಲಿ ಸಹ ನೀವು ಹೋಗಿದ್ದೀರಿ, ಅಲ್ಲಿ ಸಹ ನೀವು ನೇರವಾಗಿ ಮಾತಾಡ್ತೀರಾ ಅಥವಾ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ನೀವು ಮಾತಾಡ್ತೀರಾ?
ಹೌದು ಹೌದು. ಇಲ್ಲ, ನೇರವಾಗಿ ನಾವು ಮಾತಾಡ್ತೇವೆ. ಈಗ ಮಹಿಳಾ ಇದರಲ್ಲಿ ನಾವಿದ್ದೆವು, CDPOದಲ್ಲಿ ನನ್ನಲ್ಲಿ ಪೆನಲ್ ಅಡ್ವೊಕೇಟ್ ಆಗಿ ಕಳಿಸಿದ್ರು.
Okay okay okay
ಆ ಸಂದರ್ಭದಲ್ಲೂ ಎಷ್ಟೋ ಕೇಸುಗಳು ಬಂದಿತ್ತು.
okay
ಅಂದರೆ ನಮಗವರು ಮಾತಾಡುವ ಶೈಲಿಯಲ್ಲಿ ಯಾರ್ದು ತಪ್ಪಿದೆ ಅಂತ ಸ್ವಲ್ಪ ನಮಗೆ ಗೊತ್ತಾಗತ್ತೆ.
okay okay
ಆ ರೀತಿಯಲ್ಲಿ ಇಬ್ಬರನ್ನು ಕೂತ್ಕೊಳಿಸಿ ಮಾತನಾಡಿಸುವಾಗ ಎಲ್ಲ ಕೇಸುಗಳು ಅಂತಲ್ಲ, ಆದರೂ ಕೆಲವು ಕೇಸುಗಳು ಸೆಟ್ಲ್ಮೆಂಟ್ ಆಗಿ ಅವರು ಒಳ್ಳೆಯದ್ರಲ್ಲಿ ಗಂಡ ಹೆಂಡತಿಯಾಗಿ ಹೋಗಿದ್ದಾರೆ ಹೇಳುವಾಗ ನಮಗೆ ಬಹಳಷ್ಟು ಸಂತೋಷ ಆಗ್ತದೆ.
okay. ಅಂದರೆ ಆಶೀರ್ವಾದ ನಿಮಗೆ ಸಿಕ್ಕಿದೆ. ಓಕೆ ಓಕೆ, ಅದೊಂದು ತುಂಬ ಖುಷಿ.
ಸಿಕ್ಕಿದೆ ಖಂಡಿತ. ಹೌದು ಹೌದು
ಓಕೆ, ನೆಕ್ಸ್ಟ್ ನೀವು ಹೇಳೋದಾದರೆ ನೀವು ಈಗ ಕಾರ್ಯನಿರ್ವಹಣೆ ಮಾಡ್ತೀರಿ, ಯಕ್ಷಗಾನದಲ್ಲಿದ್ದೀರಿ, ತಾಳಮದ್ದಲ್ಲಿದ್ದೀರಿ ಮತ್ತು ಹಲವು ಸಂಘ ಸಂಸ್ಥೆಯಲ್ಲಿ ನೀವು ಇದ್ದೀರಿ.
ಹೌದು
ಹಲವು ಸಂಘ ಸಂಸ್ಥೆಯಲ್ಲಿ ನೀವು ಅಧ್ಯಕ್ಷರಾಗಿದ್ದೀರಿ, ಕಾರ್ಯಾಧ್ಯಕ್ಷರಾಗಿದ್ದೀರಿ.
ಹೌದು.
ಇದಕ್ಕೆಲ್ಲ ನಿಮಗೆ ಟೈಮ್ ಎಲ್ಲಿಂದ ಸಿಗ್ತದೆ?
ಈಗ ಟೈಮ್ ಅಂತ ಹೇಳುವಂಥದ್ದು ಕೆಲವರೆಲ್ಲ ಹೇಳ್ತಾರೆ, ಬೇಲೆ ಲಜ್ಜಿ ಪುರುಸೊತ್ತ ಲಜ್ಜಿ ಅಂತ ತುಳುವಿನಲ್ಲೊಂದು ಭಾಷೆ.
ಹಾಂ, okay
ನಿಜವಾಗಿ ನಾವು ಮನಸ್ಸು ಮಾಡಿದರೆ ಪ್ರತಿಯೊಂದಕ್ಕೂ ನಮಗೆ ಸಮಯ ಸಿಗ್ತದೆ.
okay
ಒಟ್ಟಾರೆಯಾಗಿ ನಮ್ಮಲ್ಲೊಂದು ದೃಢ ವಿಶ್ವಾಸ ಇರಬೇಕು, ಬದ್ಧತೆ ಇರಬೇಕು, ನಿಷ್ಠೆ ಇರಬೇಕು.
okay okay
ಆ ಕೆಲಸದ ಮೇಲೆ ನಮಗೊಂದು ವಿಶ್ವಾಸ, ಯಾಕಂದ್ರೆ ನಾವು ಇದು ಮಾಡ್ತಾ ಇದ್ದೇವೆ, ಒಳ್ಳೇದೇ ಮಾಡ್ತಾ ಇದ್ದೇವೆ ಹೇಳುವಂಥ.
okay okay okay
ಯಾಕಂದ್ರೆ ನಾವು ಹೋಗುವಂಥ ದಾರಿ ಒಳ್ಳೇದಿದೆ ಅಂತ ನಮ್ಮ ಭಾವನೆ. ಯಾಕಂದ್ರೆ ಕೆಟ್ಟ ಕೆಲಸಗಳಿಗೆ ಯಾವುದಕ್ಕೂ ನಾವು ಹೋಗುವುದಿಲ್ಲ.
okay okay
ಇನ್ನೊಬ್ಬರಿಗೆ ಒಳ್ಳೇದಾಗಬೇಕು, ನಮ್ಮಿಂದ ಕೆಟ್ಟದಾಗಬಾರ್ದು ಹೇಳುವಂಥದ್ದು.
okay okay,
ಆ ರೀತಿಯಲ್ಲಿ ನಡ್ಕೊಂಡು ಬಂದಿದ್ದೇವೆ ಹೇಳುವಂಥ ಆತ್ಮವಿಶ್ವಾಸ ನಮ್ಮಲ್ಲುಂಟು, ಇದೆ.
ನಮ್ಮಲ್ಲಿ ಉಂಟು. ಓಕೆ, ಇದೊಂದು ಇಂಪಾರ್ಟೆಂಟ್ ಕ್ವಶನ್ ಅಂತ ನಾನು ಭಾವಿಸ್ತೇನೆ.
ಆಯ್ತು, ಹೌದು.
ರಾಜಕೀಯ ವಿಷಯ ಬರುವಾಗ ರಾಜಕೀಯದಲ್ಲಿ ನಿಮಗೆ ಆಸೆ ಇರಲಿಲ್ವಾ, ಒಂದು ಕನಸು ಇರಲಿಲ್ವಾ? ಅಂದರೆ ನಾನೊಂದು MLA ಆಗಬೇಕು, MP ಆಗಬೇಕು, ನನ್ನ ಆ ಪ್ರತಿಭೆ ಇದೆ ಅಂತೇಳಿ ನಿಮಗೆ ಆ ಒಂದು ಆಗಲಿಲ್ವಾ ಮನಸ್ಸಿಗೆ?
ಅದು ನಿಜ ನಿಮ್ಮಲ್ಲಿ ಹೇಳಬೇಕಿದ್ರೆ, ನನ್ನ ಅಜ್ಜ ನನ್ನನ್ನು ನೀನು ಲಾ ಆಗಬೇಕು ಅಂತ ಹೇಳಿದ್ದೆ, ಯಾಕಂದ್ರೆ ನಮ್ಮ ಮಾತಿನಲ್ಲಿ ಬಹಳಷ್ಟು ಹುಷಾರಿದ್ದೆ ಅಂತ ಹಾಗೆ ಹೇಳಿದೆ ನಿಮಗೆ.
ಹಾಂ, ಓಕೆ ಓಕೆ
ಲಾ ಮಾಡಿದ್ದು ನನಗೊಂದು ರಾಜಕೀಯವಾಗಿಯೇ ಬಹಳಷ್ಟು ಬೆಳಿಬೇಕು ಹೇಳುವಂತಹ ಒಂದು ವಿಚಾರವನ್ನು ಇಟ್ಟುಕೊಂಡೆ.
ಹಾಂ, okay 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 okay
ಆದರೆ ಮತ್ತೆ ಮತ್ತೆ ಬಂದ ಸನ್ನಿವೇಶಗಳೆಲ್ಲ ನಮಗೆ ಪೂರಕವಾಗಿ ಇರಲಿಲ್ಲ ಅಂತ ಹೇಳ್ಬೋದು. ಆ ಕಾರಣಕ್ಕಾಗಿ ರಾಜಕೀಯ ಬಹಳಷ್ಟು ಇಂಟ್ರೆಸ್ಟ್ ನನಗೆ.
okay okay interest ಇತ್ತು.
ನಾನು ಸೆಕೆಂಡ್ PUCಯಲ್ಲಿರುವಾಗ ಬೆಳ್ತಂಗಡಿ ತಾಲೂಕಿನಲ್ಲಿ ನಮ್ಮ ವಸಂತ ಬಂಗೇರ್ರವರು BJP ಪಕ್ಷದಲ್ಲಿದ್ದರು.
ಹಾಂ, okay okay
ಆವಾಗ ನಾನು ಸೆಕೆಂಡ್ PUCಯಲ್ಲಿದ್ದೆ.
okay
ಆ ಸಂದರ್ಭದಲ್ಲಿ ಓಪನ್ ಆಗಿ ಅವರ ಬಗ್ಗೆ ನಾನು ಸ್ಪೀಚ್ ಮಾಡಿದ್ದೆ. ಆವಾಗ ಅಲ್ಲೆಲ್ಲ ಕೆಲವರೆಲ್ಲ ಹೇಳಿದರು, ಮುಂದೆ ನೀನು ದೊಡ್ಡ ಒಂದು ರಾಜಕೀಯ ವ್ಯಕ್ತಿ ಆಗ್ತಿ ಅಂತ.
okay okay
ಬಹುಶಃ ಅದು ಯೋಗ ಇಲ್ವಾ ಏನೋ ಗೊತ್ತಿಲ್ಲ, ನನಗೆ ಅದು ಒದಗಿ ಬರಲಿಲ್ಲ.
okay. ಯಾವುದಕ್ಕೆ ಸಹ ಯೋಗ್ಯ ಬೇಕು, ಕರೆಕ್ಟ್ ಅಲ್ವಾ?
ಯೋಗ ಬೇಕು, ಯೋಗ ಯೋಗ್ಯತೆ ಇದ್ದಲ್ಲಿ ಎಲ್ಲವೂ ಕೂಡಿ ಬರ್ತದೆ.
ಓಕೆ
ಪರಮಾತ್ಮನ ಅನುಗ್ರಹವೂ ಬೇಕು.
ಓಕೆ ಓಕೆ.
ಇನ್ನೂ ಬರಲಿಲ್ಲ, ಬಹುಶಃ ಬರ್ಬೋದಾ ಏನೋ ನಿರೀಕ್ಷೆಯಲ್ಲಿದ್ದೆ.
ಬಂದರೆ ನೀವು ತಗೊಳ್ತೀರಾ?
ಅದು ಖಂಡಿತವಾಗಿಯೂ
ಖಂಡಿತ. ಈಗ ಯಾರಾದರೂ ಒಂದು ಸೀಟ್ ಕೊಟ್ಟರೆ ನೀವು ನೆಕ್ಸ್ಟಲ್ಲಿ MPಗೆ ನಿಲ್ಲಿ, MLAಗೆ ನಿಲ್ತಿ, ಖಂಡಿತವಾಗಿ ತಗೊಳ್ತೀರಿ.
ತಗೊಳ್ಬೋದು. ಆದರೂ ಯಾರು ಕೊಟ್ಟರೆ ಸಡನ್ ತಗೊಳ್ಳುವಂಥದ್ದಲ್ಲ, ನಮ್ಮ ಮನಸ್ಸಿಗೆ ಅದು ಹಿಡಿಸಬೇಕು ಆ ರೀತಿಯೆಲ್ಲ.
ಹಾಂ, ಇಡಿಸ್ಬೇಕು.
ಹೌದು,
ಓಕೆ, ಒಂದು ವೇಳೆ ನೀವು MLA ಆದರೆ ಏನು ನಿಮ್ಮ ಒಂದು ಭಾವನೆ ಅಂದರೆ ಏನು ಕೆಲಸ ಮಾಡಬೇಕಂತ ನಿಮ್ಮ ಯೋಚನೆ ಇದೆ?
ಜನರ ಸ್ಪಂದನೆಗೆ ನಾವೊಂದು ಒಳ್ಳೆ ಕೆಲಸ ಮಾಡ್ಬೇಕು.
ಓಕೆ okay okay
ಯಾಕಂದ್ರೆ ಒಬ್ಬರಿಗೆ ಕೆಲಸ ತುಂಬ ಬಡವರು ಇರ್ಬೋದು, ಬಡವರು ಶ್ರೀಮಂತರು ಅಂತ ಈಗ ನಾವು ಹೇಳಲಿಕ್ಕಾಗುದಿಲ್ಲ.
okay
ಆದರೂ ನಾವೊಂದು ಅಂತ ಯಾವುದೇ ಪಕ್ಷದಲ್ಲಿ ಗುರುತಿಸಿಕೊಂಡ್ರು ನಮ್ಮಿಂದ, ಯಾಕಂದ್ರೆ ಪ್ರಜೆಗಳಿಗೆ ನಾವು ಪ್ರಭುಗಳಾಗಿರುವುದಲ್ಲ, ಪ್ರಜೆಗಳ ಜೊತೆಗೆ ನಾವು ಪ್ರಜೆಗಳಾಗಿಯೇ ಕೆಲಸವನ್ನು ನಿರ್ವಹಿಸಬೇಕು ಹೇಳುವಂಥದ್ದು.
okay okay. ಕೆಲಸ. Okay
ಮುಂದಿನ ಕಾಲದಲ್ಲೆಲ್ಲ ರಾಜರು ಅಂತ ರಾಜಮನೆತನ ಇತ್ತಂತೆ, ಆ ಪ್ರಜೆಗಳನ್ನು ಪ್ರಭುಗಳು ಆಳ್ತಾ ಇದ್ರು ಅಂತ.
okay okay
ಈಗಿನ ರಾಜಕೀಯ ಕಾಲಘಟ್ಟದಲ್ಲಿ ನಾವು ಆಳುವುದಲ್ಲ, ಅವರನ್ನು ನೋಡಿಕೊಳ್ಬೇಕು ಅಂತ ಹೇಳುವಂಥದ್ದು.
okay okay ಓಕೆ. ನಿಮ್ಮ ಪ್ರತಿಭೆಯಲ್ಲಿ ಡ್ಯಾನ್ಸ್ ಪ್ರತಿಭೆ ಅಂತ ಇರ್ಲಿಲ್ವಾ ನಿಮಗೆ? ಡ್ಯಾನ್ಸ್ ಮಾಡಬೇಕಂದ್ರೆ ಆಸೆ ಸಹ ಇರಲಿಲ್ವಾ?
ಅಲ್ಲ, ಚಿಕ್ಕದ್ರಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೆವು. ಆದರೂ ನಮಗೊಂದು ಏಜ್ ಅಂತ ಇರ್ತದೆ, ನಮ್ಮಲ್ಲೊಂದು ಕೆಲವು ಸಂಸ್ಕಾರಗಳು ಅಂತ ಇರ್ತದೆ.
Okay okay
ಅದು ನಾವೆನ್ಸಿದ್ದು, ಯಾಕಂದ್ರೆ ನಾವು ಬೆಳೆದು ಬಂದಂಥ ಪರಿಸರ ಪರಿಸ್ಥಿತಿನೂ ಅಂತಲೇ ಇರ್ಬೋದು.
okay okay
ಚಿಕ್ಕ ಏಜಲ್ಲಿ ಮಾತ್ರ ಡ್ಯಾನ್ಸ್ ಮಾಡುವಂಥದ್ದು, ದೊಡ್ಡದಾದ ಮೇಲೆ ಬಾಯಲ್ಲಿ ಏನು ಬೇಕಿದ್ರೂ ಮಾತಾಡ್ಬೋದು.
okay okay
ಈಗ ಸಂಗೀತ ನಾವು ಮಾಡ್ಬೋದು, ಡ್ಯಾನ್ಸ್ ಮಾಡುವಂಥದ್ದು ಆ ವಯಸ್ಸಿಗೆ ಅಂತೇಳಿ ನನ್ನ ಮನಸ್ಸಿಗೆ ಅದು ಬಂದದ್ದು.
okay. ಹಾಂ, ಓಕೆ ಓಕೆ.
ಡ್ಯಾನ್ಸ್ ನನಗಿಷ್ಟ ಕೂಡ ಇಲ್ಲ, ಸ್ವಲ್ಪ ಕಡಿಮೆ.
ಸೊ ಕೊನೆಯದಾಗಿ ಈಗ ಎಷ್ಟೋ ಮಂದಿ LLB ಕಲಿತಾ ಇದ್ದಾರೆ, ಅವರಿಗೆ ನೀವು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೌದು, ಅವರು ಕೆಲವರ ಮನಸ್ಸಲ್ಲಿ ಹೇಗಿರುತ್ತೆ, ನಾವೊಂದು ವಕೀಲರಾಗಬೇಕು ಹೇಳುವಂಥದ್ದು, ಆ ನಿಷ್ಠೆ ಅವರಲ್ಲಿ ಇರಬೇಕು.
ಓಕೆ, ಇರಬೇಕು.
ವಕಾಲತ್ತು ಹೇಳುವಂಥದ್ದು ಈಗಿನ ಬಗ್ಗೆ ನಾವು ಮಾತಾಡೋದಲ್ಲ, ಹಿಂದಿನವರ ಬಗ್ಗೆ ಎಲ್ಲ ಮಾತಾಡೋದಿದ್ರೆ ವಕೀಲರು ಅಂತ ಹೇಳಿದ್ರೆ ಅವರಿಗಿರುವಂಥ ಗೌರವ ಬಹಳಷ್ಟು ದೊಡ್ಡದು.
Okay okay ಓಕೆ okay okay
ಯಾಕಂದ್ರೆ ಯಾವುದೇ ಒಬ್ಬ ನಮ್ಮ ಭಾರತದ ಪ್ರಧಾನಿಯಾಗಿದ್ರೂ ಕೂಡ ಅವರನ್ನೊಂದು ಪಿಂಜರಲ್ಲಿ ನಿಲ್ಲಿಸುವಂಥ ಯೋಗ್ಯತೆ ಉಂಟು ಅಂತ ಹೇಳಿದ್ರೆ ಅದು ವಕೀಲರಿಗೆ ಎಲ್ಲದಕ್ಕಿಂತಲೂ ದೊಡ್ಡ ಒಂದು.
okay. Yes, okay okay
ಯಾಕಂದ್ರೆ ಈಗ ನಾವು ವಕೀಲರು ಮಾತಾಡಿದ್ರೆ ಅದೊಂದು ದೊಡ್ಡದಂತ ಹೇಳ್ಬೋದು.
okay
ನಿಜವಾಗಿಯೂ ವಕಾಲತ್ತು ವಕೀಲರು ಹೇಳುವಂಥ ದೊಡ್ಡ ಕೆಲಸ, ಅದಕ್ಕೆ ನ್ಯಾಯ ಒದಗಿಸುವಂಥ ಕೆಲಸವನ್ನು ಮಾಡಬೇಕು ಮಕ್ಕಳೆಲ್ಲರೂ.
okay okay okay
ಬರೇ ನಾವು ವಕೀಲರಾಗಿ ದುಡ್ಡು ಮಾಡಬೇಕು ಹೇಳುವಂಥದ್ದು ಆ ಮಕ್ಕಳ ಮನಸ್ಸಲ್ಲಿ ಇರಬಾರ್ದು.
okay okay
ನ್ಯಾಯಸಮ್ಮತವಾದಂತಹ ನ್ಯಾಯ ತೀರ್ಮಾನವನ್ನು ಕೊಡುವಂಥ ಯೋಗ್ಯತೆ ಆ ಮಕ್ಕಳಲ್ಲಿ ಇರಬೇಕು ಅಂತ ಹೇಳುವಂಥದ್ದು ನಮ್ಮ ಕಾಳಜಿ.
okay. ಕಾಳಜಿ. ಓಕೆ. ಸೊ ವೀಕ್ಷಕರು, ಇಷ್ಟೊತ್ತಿಗೆ ನಾವು ಮಾತಾಡ್ತಿದ್ದೇವೆ ಬಹುಮುಖ್ಯ ಪ್ರತಿಭೆ ಆಗಿರುವ ಶ್ರೀಮತಿ ಅರಿನಾ ಜೆ ಶೆಟ್ಟಿ ಅವರಿಗೆ ನಾನು ವಂದನೆಗಳು ಅರ್ಪಿಸುತ್ತೇನೆ. Thank you so much madam, ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ಮಾತುಕತೆ ಮಾಡಿದರೆ thank you so much.
ತುಂಬ thanks ನಿಮಗೆ.
Thank you sir.